ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಏನಪ್ಪ ಅಂತಂದರೆ, ನಾವು ಮನೆಯಲ್ಲಿ ತುಂಬಾ ಫೈನಾನ್ಷಿಯಲಿ ಪ್ರಾಬ್ಲಮ್ನ ಅನುಭವಿಸ್ತಾ ಇರ್ತೀವಿ. ಆ ಫೈನಾನ್ಷಿಯಲಿ ಪ್ರಾಬ್ಲಮ್ನ ಒಂದು ಸ್ವಲ್ಪ ಮಟ್ಟಿಗಾದರೂ ನಾವು ಕಡಿಮೆ ಮಾಡ್ಕೋಬೇಕು ಅಂತಂದರೆ, ಈ ಒಂದು ದೀಪನ ಮನೆಯಲ್ಲಿ ಕಚ್ತಾ ಬಂದರೆ ನಮಗೆ ತುಂಬಾ ಒಳ್ಳೆಯದು ಆಗುತ್ತೆ, ಅನುಕೂಲನೂ ಸಹ ಆಗುತ್ತೆ. ಯಾವ ರೀತಿಯಾಗಿ ಕಚ್ಚೋದು ಅಂತ ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಇದನ್ನು ಕಚ್ಚೋದ್ರಿಂದ ತುಂಬಾ ಲಾಭ ಇದೆಯಾ ಅಥವಾ ಏನಾದರೂ ಪ್ರಾಬ್ಲಮ್ಮು, ನಷ್ಟ ಏನಾದರೂ ಆಗುತ್ತಾ ಅನ್ನೋದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ಏನಪ್ಪ ಅಂತಂದರೆ, ನಾವು ಪ್ರತಿ ಶುಕ್ರವಾರದ ದಿನ ನಾವು ಉಪ್ಪಿನದು ತುಪ್ಪದ ದೀಪನ ಕಚ್ಚುತ್ತಾ ಬಂದರೆ ನಮ್ಮ ಮನೆಗಿರುವಂತಹ ಫೈನಾನ್ಷಿಯಲಿ ಪ್ರಾಬ್ಲಮ್ನ ಸ್ವಲ್ಪ ಮಟ್ಟಿಗಾದ್ರೂ ನಾವು ಕಡಿಮೆ ಮಾಡ್ತಾ ಬರ್ಬೋದು. ಹಾಗಂತ ದುಡಿದಲೇ ಮನೇಲೇ ಕೂತಿದ್ರೆ ನಮಗೆ ಎಲ್ಲ ಪ್ರಾಬ್ಲಮ್ಮು ಕಡಿಮೆ ಆಗುತ್ತೆ ಅಂತ ಅಲ್ಲ. ನಮ್ಮ ಮನೆಯಲ್ಲಿ ಯಾವುದೇ ಆದಂತಹ ನೆಗೆಟಿವ್ ಎನರ್ಜಿ ಏನಾದರೂ ಇದ್ದರೆ ಈ ಥರ ನಾವು ಪೂಜೆನ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದ್ರೂ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ, ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಇರುತ್ತೆ. ಆವಾಗ ನಾವು ದುಡ್ದಿರುವಂತಹ ಅಮೌಂಟೆಲ್ಲ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಕೈಯಲ್ಲಿ ಉಳಿಯುತ್ತೆ. ನೆಗೆಟಿವ್ ಎನರ್ಜಿ ನಮ್ಮ ಮನೆಯಲ್ಲಿ ಜಾಸ್ತಿ ಆಗಿರುತ್ತೆ ಅಂತಂದರೆ ನಾವು ಎಷ್ಟೇ ದುಡಿದ್ರೂ ಸಹ ಒಂದು ರೂಪಾಯಿ ಸಹ ನಮ್ಮ ಕೈಯಲ್ಲಿ ನಿಲ್ಲಲ್ಲ, ಎಲ್ಲದೂ ಯಾವುದಾದ್ರೂ ಒಂದು ರೀತಿಲಿ ಖರ್ಚಾಗ್ತಾನೆ ಹೋಗುತ್ತೆ. ಅದೇ ನಾವು ಪೂಜೆ ಎಲ್ಲ ಮಾಡ್ತಾಯಿದ್ರೆ ಎಷ್ಟೇ ನೆಗೆಟಿವ್ ಎನರ್ಜಿ ಇದ್ರೂ ಸಹ ನಾವು ಮಾಡೋ ಪೂಜೆಯಿಂದ, ದೈವಿಕ ಶಕ್ತಿಯಿಂದ ನಮಗೆ ಸ್ವಲ್ಪ ಮಟ್ಟಿಗಾದ್ರೂ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆವಾಗ ನಾವು ದುಡ್ದಿರುವಂತಹ ಅಮೌಂಟು ನಮ್ಮ ಕೈಯಲ್ಲಿ ಉಳಿತಾ ಬರುತ್ತೆ. ಹಾಗೆ ಯಾವ ರೀತಿಯಾಗಿ ಪೂಜೆನ ಮಾಡಬೇಕು, ಅದ್ರ ಬಗ್ಗೆ ಏನಾದರೂ ಫುಲ್ ಡೀಟೇಲ್ಸ್ ನಿಮಗೆ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಪೂಜೆನ ಪ್ರತಿಯೊಂದನ್ನು ಡೀಟೇಲಾಗಿ ಮಾಡಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಉಪ್ಪಿನ ತುಪ್ಪದ ದೀಪನ ಕಚ್ಚೋದ್ರಿಂದ ಮನೆಯಲ್ಲಿ ನಮಗೆ ಈಗ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಜನರು ದೃಷ್ಟಿ ಆಗೋದಾಗಲಿ, ಇಲ್ಲ ಹೊರ್ಗಡೆ ಸಮಯ ಸಂದರ್ಭ ಒಂದೇ ಇರಲ್ಲ, ಹೊರ್ಗಡೆ ಇರುವಂತಹ ನಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡೋದಾಗಲಿ, ಏನೇ ಪ್ರಾಬ್ಲಮ್ ಇದ್ರೂ ಸಹ ಈ ಥರ ನಾವು ಪೂಜೆನ ಮಾಡ್ತಾ ಇದ್ದರೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಆವಾಗ ನಾವು ದುಡ್ದಿರುವಂತಹ ಅಮೌಂಟು ನಮ್ಮ ಕೈಯಲ್ಲಿ ಸ್ವಲ್ಪ ಮಟ್ಟಿಗಾದ್ರೂ ಸೇವ್ ಆಗ್ತಾ ಬರುತ್ತೆ. ನಾನು ತುಂಬ ದಿನದಿಂದ ಈ ಥರ ಉಪ್ಪಿನ ತುಪ್ಪನ ಕಚ್ಚುತ್ತಾ ಬರ್ತಾಯಿದ್ದೀನಿ. ನನಗಂತೂ ತುಂಬಾ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗಿದೆ. ನಾನು ಅಂದ್ಕೊಂಡಿರುವಂತಹ ಕೆಲಸನೂ ಸಹ ಆಗಿದೆ. ಅದೇ ರೀತಿಯಾಗಿ ನಾನು ಸಂಕಲ್ಪನ ಮಾಡಿಕೊಂಡು 3 ವಾರ ಮುಂಚೆ ಮಾಡಿದ್ದೆ. ನನಗೆ ತುಂಬಾ ಮನೆಯಲ್ಲಿ ಒಳ್ಳೆಯದಾಗಿರುವಂತಹ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದೇ ರೀತಿಯಾಗಿ ನಾನು ಪ್ರತಿ ಶುಕ್ರವಾರ ನನ್ನ ಕೈಲಿ ಆದಷ್ಟು ಶುಕ್ರವಾರ ನಾನು ಕಂಟಿನ್ಯೂ ಮಾಡಿಕೊಂಡು ದೀಪನ ಕಚ್ತಾ ಬರ್ತಾಯಿದ್ದೀನಿ. ಈ ದೀಪನ ಮನೆಯಲ್ಲಿ ಕಚ್ಚಿದ್ರೆ ತುಂಬಾ ಒಳ್ಳೆಯದು. ಇದು ಶ್ರೇಷ್ಠವಾದಂತಹ ದೀಪ, ಲಕ್ಷ್ಮಿಗೆ ಪ್ರತಿರೂಪವಾಗಿರುವಂಥದ್ದೇ ಉಪ್ಪಿನ ದೀಪ. ಅದನ್ನು ನಾವು ಮನೆಯಲ್ಲಿ ನೀಟಾಗಿ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಚ್ಚುತ್ತಾ ಬಂದರೆ ಆ ಲಕ್ಷ್ಮಿಗೂ ಸಹ ಇಷ್ಟ ಆಗಿ ನಾವು ಕೇಳ್ಕೊಂಡಿರುವಂತಹದ್ದನ್ನು ನೆರವೇರ್ಸೋಕ್ಕೆ ಲಕ್ಷ್ಮಿನೂ ಸಹ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗೆ ನಾವು ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗಿದ್ದು ನಾವೇನಾದರೂ ಕೆಲಸ ಮಾಡಿ ಎಷ್ಟೇ ಕೆಲಸ ಮಾಡಿದ್ರೂ ಎಷ್ಟೇ ದುಡಿದ್ರೂ ಸಹ ನಮ್ಮ ಕೈಯಲ್ಲಿ ಒಂದು ರೂಪಾಯಿನೂ ಸಹ ನಿಲ್ಲಲ್ಲ, ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಆ ಟೈಮಲ್ಲಿ ನಮಗೆ ಈ ಥರದ್ದು ದೇವ್ರದ್ದು ಮೊರೆ ಹೋಗ್ಬಿಟ್ಟು ನಾವು ಪೂಜೆ ಮಾಡೋದಾಗಲಿ ಅಥವಾ ಈ ಥರ ದೇವ್ರುಗಳಿಗೆ ಹರಕೆನ ಕಟ್ಕೊಂಡು ಪೂಜೆನ ಮಾಡ್ತಾ ಬಂದರೆ ನಮಗೆ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ನಾವು ಸಂಕಲ್ಪನ ಮಾಡಿಕೊಂಡು ನಮ್ಮ ಕೈಲಿ ಎಷ್ಟು ವಾರ ಆಗುತ್ತೆ ಅಷ್ಟು ವಾರ ಬೆಳಗಿನ ಜಾವ ಬೇಗ ಎದ್ದು 6 ಗಂಟೆ ಒಳಗಡೆನೆ ಪೂಜೆನ ಮಾಡಿ ಮುಗಿಸ್ಬೇಕು ಇದನ್ನು. ಹಾಗಾಗಿ ನಾವು 3 ವಾರ ಅಥವಾ 5 ವಾರ 9 ವಾರ ಈ ಥರ ನಾವು ಉಪ್ಪಿನ ತುಪ್ಪದ ದೀಪನ ಮನೆಯಲ್ಲಿ ಕಚ್ತಾ ಬಂದರೆ ತುಂಬಾ ಒಳ್ಳೆಯದು ಅಂತ ನಾನು ಅಂದ್ಕೊತೀನಿ. ನನಗಂತೂ ತುಂಬಾ ಪಾಸಿಟಿವ್ ಎನರ್ಜಿ ಸ್ಟಾರ್ಟ್ ಆಗಿದೆ. ನಿಮಗೂ ಏನಾದರೂ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ, ನಾನು ನಿಮಗೆ ಫುಲ್ಲು ಡೀಟೇಲಾಗಿ ತಿಳಿಸ್ತಾ ಹೋಗ್ತೀನಿ. ಹಾಗೆ ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವ್ ಎನರ್ಜಿ ಆಗಿದೆ ಅಂತ ಯಾವ ರೀತಿಯಾಗಿ ನಾವು ತಿಳ್ಕೊಬೋದು ಅನ್ನೋದ್ರ ಬಗ್ಗೆನೂ ನಿಮಗೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದನ್ನು ಸಹ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಪೂಜೆನ ಆದಷ್ಟು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ ಮುಗಿಸ್ಕೋಬೇಕು. ನಾನು ಮಾಡಿರೋದ್ರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ. ನಿಮಗೂ ಏನಾದರೂ ಮಾಡಬೇಕು ಅಂತಂದರೆ ನನಗೆ ತಿಳಿಸ್ಕೊಡಿ. ಹಾಗೆ ನಾನು ಮನೆಯಲ್ಲಿ ಪೂಜೆನೆಲ್ಲ ಮಾಡಿ ಮುಗಿಸಿದ ನಂತರ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಸಹ ಕರ್ಪೂರನ ಕಚ್ಬಿಟ್ಟು ದೇವಸ್ಥಾನ ಸುತ್ತ ಸ್ವಲ್ಪ ಹೊತ್ತು ಪ್ರದಕ್ಷಿಣೆನ ಹಾಕಿ ಮುಗಿಸ್ಕೊಂಡ ನಂತರ ಒಂದು 3 ಪ್ರದಕ್ಷಿಣೆ ಅಥವಾ 5 ಪ್ರದಕ್ಷಿಣೆ ಏನಾದ್ರೂ ನಾವು ಪೂಜೆನ ಮಾಡಿಕೊಂಡು ದೇವಸ್ಥಾನಗಳಿಗೆ ಹೋದರೆ ತುಂಬಾ ಮನಸ್ಸಿಗೆ ಶಾಂತಿ ಅಂತ ಅನಿಸುತ್ತೆ. ಹಾಗೆ ನಾನು ಸಹ ಪೂಜೆನೆಲ್ಲ ಮನೇಲಿ ಮಾಡಿ ಮುಗಿಸಿದ ನಂತರ ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಪೂಜೆನೆಲ್ಲ ಮಾಡಿಕೊಂಡು ಮನೆ ಹತ್ರ ಬರ್ತೀನಿ. ಹಾಗೆ ಮನೆ ಹತ್ರ ಬಂದಮೇಲೆ ಹೊರ್ಗಡೆ ಎಲ್ಲ ಬಾಗಿಲುಗಳಿಗೆ ನಾನು ತುಪ್ಪದ ದೀಪನ ಕಚ್ಬಿಟ್ಟು ಮನೆಯಲ್ಲಿ ಪೂಜೆನ ಮಾಡಿ ಮುಗಿಸ್ಕೊಬಿಡ್ತೀನಿ. ಹೊರ್ಗಡೆನೂ ಸಹ ತುಪ್ಪದ ದೀಪನ ಕಚ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ, ತುಳಸಿ ಕಟ್ಟೆ ಹತ್ರ ಎಲ್ಲ. ಹಾಗೆ ಪೂಜೆನೆಲ್ಲ ಮಾಡಿ ಮುಗಿಸ್ಕೊಂಡ ನಂತರ ಸಂಜೆ ಟೈಮು ಮಕ್ಕಳಿಗೆ ನಾನಿಲ್ಲಿ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಹಾಗೆ ಮನೆಯಲ್ಲಿ ಹೂಕೋಸಿತ್ತು ಅಂತ ಹೇಳ್ಬಿಟ್ಟು ಅದನ್ನು ನೀಟಾಗಿ ಚಿಕ್ಕದಾಗಿ ಹುಳನೆಲ್ಲ ನೋಡಿ ನೀಟಾಗಿ ಬಿಡಿಸ್ಕೋಬೇಕು. ನಾನು ಸಹ ನೀಟಾಗಿ ಎಲ್ಲ ಬಿಡಿಸ್ಕೊಂಡ ನಂತರ ಇಲ್ಲಿ ಒಂದು ಪಾತ್ರೆಯಲ್ಲಿ ನೀರನ್ನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಹೂಕೋಸನ್ನ ನಾವು ಎಷ್ಟೇ ನೀಟಾಗಿ ನೋಡಿ ಬಿಡಿಸಿದ್ರೂ ಸಹ ಅದರಲ್ಲಿ ಚಿಕ್ಕ ಚಿಕ್ಕದಾದಂತಹ ಹುಳಗಳಿರುತ್ತೆ. ಆವಾಗ ನಾವೇನು ಮಾಡಬೇಕು ಅಂತಂದರೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕಿ ಹೂಕೋಸನ್ನು ಸಹ ಹಾಕಿ ಒಂದು ಕುದಿ ಬರೋವರೆಗೂ ಸಹ ಕುದಿಸ್ಕೊಂಡು ಅದು ಕುದಿ ಬಂದ ನಂತರ ಆ ನೀರನ್ನು ನೀಟಾಗಿ ನಾವು ಕ್ಲೀನ್ನ ಮಾಡ್ಕೋಬೇಕು. ಆ ಥರ ಮಾಡಿಕೊಂಡ್ರೆ ನಮಗೆ ಹೂಕೋಸಲ್ಲಿರುವಂತಹ ಚಿಕ್ಕ ಚಿಕ್ಕ ಹುಳಗಳೆಲ್ಲ ಹೊರ್ಗಡೆ ಬರುತ್ತೆ ಉಪ್ಪಿನ ನೀರಲ್ಲೇ ಹಾಕಿದ್ರೆ. ಸ್ನ್ಯಾಕ್ಸಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಂತೂ ಈ ಥರ ಸ್ನ್ಯಾಕ್ಸ್ನ ಮಾಡಿಕೊಡ್ತಾ ಇದ್ದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಮಗೆ ಸಂಜೆ ಟೈಮಲ್ಲಿ ಏನಾದರೂ ಮಕ್ಕಳು ಸ್ನ್ಯಾಕ್ಸ್ ಎಲ್ಲ ಕೇಳಿದ್ರೆ ಏನು ಮಾಡಿಕೊಡ್ಬೇಕು ಅಂತ ಅನಿಸಲ್ಲ. ಆ ಟೈಮಲ್ಲಿ ಮನೆಗಿರುವಂತಹ ಸ್ವಲ್ಪ ಸ್ವಲ್ಪ ಪದಾರ್ಥನೇ ಬಳಸ್ಕೊಂಡು ನಾವು ಮಕ್ಕಳಿಗೆ ಇಷ್ಟ ಆಗೋ ರೀತಿಲಿ ನಾವು ಏನನ್ನಾದ್ರೂ ಒಂದು ಐಟಮ್ಸ್ನ ಮಾಡಿಕೊಡ್ಬೋದು. ಹಾಗೆ ನಾನು ಸಹ ಹೂಕೋಸನ್ನ ಮನೇಲಿ ಇದ್ದಿದ್ದರಿಂದ ಅವರಿಗೆ ಇದರಲ್ಲೇ ಸ್ನ್ಯಾಕ್ಸ್ನ ಮಾಡಿಕೊಡೋಣ ಅಂತ ಅಂದ್ಕೊಂಡು ಇದನ್ನೇ ಸ್ನ್ಯಾಕ್ಸ್ನ ಮಾಡ್ತಾಯಿದ್ದೀನಿ.
ಸ್ನ್ಯಾಕ್ಸ್ನ ಮಾಡೋದ್ರ ಜೊತೆಗೇ ಹಾಲನ್ನು ಸಹ ತೊಗೊಬಂದಿದ್ದೆ. ಮಕ್ಕಳಿಗೆ ಹಾಲನ್ನು ಸಹ ಬಿಸಿ ಮಾಡಿ ಕುಡ್ಸೋಣ ಅಂತ ಹೇಳಿ ಪಾತ್ರೆಯಲ್ಲಿ ಹಾಲನ್ನು ಸಹ ಬಿಸಿಗೆ ಅಂತ ಎತ್ತಿಟ್ಟಿದ್ದೆ. ಹಾಲನ್ನು ಸಹ ಬಿಸಿ ಮಾಡಿ ಎತ್ತಿಟ್ಟು ಹಾಲು ಆರೋ ಅಷ್ಟೊತ್ತಿಗೆ ಅವರಿಬ್ರಿಗೂ ಸಕ್ಕರೆ ಎಲ್ಲ ಹಾಕ್ಬಿಟ್ಟು ನೀಟಾಗಿ ಹಾಲನ್ನು ಆರಿಸ್ಕೊಂಡು ಅವರಿಬ್ಬರಿಗೂ ಕುಡಿಸಿ ಸ್ನ್ಯಾಕ್ಸ್ನ ಮಾಡಿ ಕೊಡ್ತೀನಿ. ಅವರಿಬ್ಬರು ತುಂಬಾ ಖುಷಿಪಟ್ಟು ತಿಂತಾರೆ ಈ ಥರ ಸ್ನ್ಯಾಕ್ಸ್ ಎಲ್ಲ ಮಾಡಿಕೊಟ್ರೆ. ಒಂದು ಕುದಿ ಬರ್ತಿದ್ದಂಗೆ ನೀಟಾಗಿ ಹೂಕೋಸನ್ನು ಕೆಳಗಡೆ ಮೇಲ್ಗಡೆ ಎಲ್ಲ ನೀಟಾಗಿ ಎತ್ತಾಕಿ ಅದರಲ್ಲಿರೋ ನೀರನ್ನು ಈ ಥರ ನಾವು ಬೋಂಡ ತೆಗೆಯುವಂತಹ ಜಾಲರಿನೇ ತೆಗೆದ್ರೆ ನೀರು ಅದರೊಳಗಡೆ ನಿಲ್ಲಲ್ಲ, ಕೆಳಗಡೆ ನೀಟಾಗಿ ನೀರು ಹೋಗುತ್ತೆ. ಹಾಗಾಗಿ ನಾನು ಇದರಲ್ಲೇನೆ ನೀಟಾಗಿ ನೀರನ್ನೆಲ್ಲ ತೆಕ್ಕೋತಾ ಇದ್ದೀನಿ. ನೀರನ್ನೆಲ್ಲ ತೆಗೆದುಬಿಟ್ಟು ಒಂದು ಪಾತ್ರೆಯಲ್ಲಿ ನೀಟಾಗಿ ಹೂಕೋಸನ್ನ ತೆಗೆದಿಟ್ಕೊಬಿಡಬೇಕು. ಅದು ಸ್ವಲ್ಪ ಹೊತ್ತು ಬಿಸಿ ಇರುತ್ತಲ್ಲ, ಡೈರೆಕ್ಟಾಗಿ ಕಲಸೋದಕ್ಕಾಗಲ್ಲ. ಹಾಗಾಗಿ ಒಂದು ಪ್ಲೇಟಲ್ಲಿ ತೆಗೆದುಬಿಟ್ಟು ಆರಕ್ಕೆ ಬಿಟ್ಟು ಆಮೇಲೆ ಹೂಕೋಸ್ದು ಡ್ರೈ ಕಬಾಬಿಗೆ ಏನೇನು ಬೇಕೋ ಅದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಬಿಟ್ಟು ನೀಟಾಗಿ ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕಂತಂದರೆ ಹೂಕೋಸಲ್ಲಿ ನೀರನ್ನು ಹಾಕಿ ನಾವು ಬೇಯಿಸಿರೋದ್ರಿಂದ ಅದರಲ್ಲೂ ಸ್ವಲ್ಪ ಮಟ್ಟಿಗೆ ನೀರಿನ ಪ್ರಮಾಣ ಇರುತ್ತೆ. ಹಾಗಾಗಿ ನಾನಿಲ್ಲಿ ಪೌಡರ್ಗೆ ಸ್ವಲ್ಪ ಸ್ವಲ್ಪ ಮಾತ್ರ ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ ನಂತರ ತೊಳೆದು ಆರಕ್ಕೆ ಎತ್ತಿಟ್ಟಿರುವಂತಹ ಹೂಕೋಸನ್ನು ಸಹ ಹಾಕಿ ಅದನ್ನು ಮಸಾಲೆ ಐಟಮ್ಸ್ ನಾವೇನು ಮಿಕ್ಸ್ ಮಾಡಿ ಎತ್ತಿಟ್ಕೊಂಡಿರ್ತೀವಿ ಆ ಮಸಾಲೆ ಒಳಗಡೆ ಹೂಕೋಸನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಅದನ್ನು ಹಾಕಿ ಪ್ಲೇಟ್ ಮುಚ್ಚಿ ಎತ್ತಿಟ್ಕೋಬೇಕು. ಆವಾಗ ಅದು ಮಸಾಲೆ ಎಲ್ಲ ನೀಟಾಗಿ ಡ್ರೈ ಆಗಿ ಇಟ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾನಿಲ್ಲಿ ಅನ್ನನೂ ಸಹ ಮಾಡಿಕೊಂಡು ಮತ್ತು ಸಾಂಬಾರಿಗೂ ಸಹ ನಾನಿಲ್ಲಿ ಯಾವುದೇ ರೀತಿಯಾದಂತಹ ತರಕಾರಿನ ಹಾಕ್ದಲೇ ನೀಟಾಗಿ ಸಿಂಪಲ್ಲಾಗಿ ಮನೆಗೆ ಇರುವಂತಹ ಐಟಮ್ಸ್ನ ಬಳಸ್ಕೊಂಡು ಕಾಯಿ ಬಜ್ಜಿನೂ ಸಹ ಸಾಂಬಾರನ್ನ ಮಾಡಿಕೊಂಡೆ. ಈ ಥರ ನಾವು ಕಾಯಿ ಬಜ್ಜಿ ಎಲ್ಲ ಸಾಂಬಾರನ್ನ ಮಾಡಿಕೊಂಡ್ರೆ ಸಿಂಪಲ್ಗೆ ಯಾವುದಾದ್ರೂ ಒಂದು ಸೈಡ್ ಸ್ನ್ಯಾಕ್ಸ್ನ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆ ಕಡೆ ಸೈಡು ಸಾಂಬಾರು ಸಹ ಕುದೀತಾ ಇತ್ತು. ಈ ಕಡೆ ಒಂದು 10 ನಿಮಿಷ ನಾನು ಕಲಸಿ ಎತ್ತಿಟ್ಕೊಂಡಿದ್ನಲ್ಲ, ಹಾಗಾಗಿ ಎಣ್ಣೆನೂ ಸಹ ಒಂದು ಪ್ಯಾನಲ್ಲಿ ಕಾಯಕ್ಕಿಟ್ಬಿಟ್ಟು ಎಣ್ಣೆನೂ ಕಾದ ನಂತರ ನಾನಿಲ್ಲಿ ನೀಟಾಗಿ ಮಿಕ್ಸ್ ಮಾಡಿರುವಂತಹ ಗೋಬಿನೂ ಸಹ ಹಾಕೋತಾ ಬರ್ತಾಯಿದ್ದೀನಿ. ಅದು ಎಲ್ಲೂ ತಳ ಹಿಡಿದಲೇ ಇರೋ ರೀತಿಲಿ ನೀಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಡ್ರೈ ಗೋಬಿ ಅಂತೂ. ಇದಕ್ಕೆ ಗ್ರೀನ್ ಚಟ್ನಿ ಆಗಲಿ ಅಥವಾ ಟೊಮೊಟೊ ಸಾಸು ಏನಾದ್ರೂ ಸಹ ನೆಂಚ್ಕೊಂಡು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಯಾವುದೇ ಫುಡ್ ಕಲರ್ನ ಆ್ಯಡ್ ಮಾಡಿಲ್ಲ, ಆದ್ರೂ ಸಹ ಸಖತ್ತಾಗಿ ಕಲರ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಸಹ ಯಾವ ಥರ ಇದೆ ಅಂತ ಟೊಮೊಟೊ ಸಾಸಲ್ಲಿ ಎದ್ದಿ ಒಂದನ್ನು ಟೇಸ್ಟ್ ಮಾಡ್ತಾಯಿದ್ದೀನಿ. ನನಗಂತೂ ಸಖತ್ ಇಷ್ಟ ಆಯಿತು ಈ ಐಟಮ್ಸು. ನೀವು ಮಕ್ಕಳಿಗೆ ಮಾಡಿ ಕೊಡಿ ಒಂದು ಸಲ.
ಹಾಗೆ ನಾನು ಮಾಡಿ ತಿಂದ ನಂತರ ನಮ್ಮ ಪಾಪುಗೂ ಸಹ ಯಾವ ಥರ ಅನಿಸುತ್ತೆ, ಅವ್ನಿಗೆ ಇಷ್ಟ ಆಗುತ್ತೋ ಇಲ್ವೋ ಅಂತ ನೋಡೋದಕ್ಕೋಸ್ಕರ ಅವನಿಗೆ ಹಾಕೊಬಂದು ಕೊಡ್ತಾ ಇದ್ದೀನಿ. ಅವನು ಸಹ ತುಂಬಾ ಚೆನ್ನಾಗಿದೆ ಅಂತೇಳಿ ಇಷ್ಟಪಟ್ಟು ತಿಂದ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲೇ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. Thank you for watching.